ಹಣವಂತರು ತಮ್ಮ ಹುಟ್ಟುಹಬ್ಬಕ್ಕೆ ಐಷಾರಾಮಿ ಆಚರಣೆ ಮಾಡಿಕೊಳ್ತಾರೆ. ಸರಳ ಜೀವನ ಸರಳ ಆಚರಣೆ ಮಾಡಿಕೊಳ್ಳುವವರೇ ಕಡಿಮೆ. ಅಂತಹ ಕಾಲದಲ್ಲಿ ಚಿಕ್ಕಬಳ್ಳಾಪುರ ಅಣಕನೂರು ಗ್ರಾಮದ ಅನಂತಕುಮಾರ್ ಎಂಬುವವರು ಮೂಲತಃ ಗುಡಿಬಂಡೆಯವರು. ಅಣಕನೂರಿಗೆ ವಲಸೆ ಬಂದು ನೆಲೆಸಿ ಅದೇ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಡ ಮಕ್ಕಳಿಗೆ ತಮ್ಮ ಹುಟ್ಟುಹಬ್ಬದಂದು ಪ್ರತಿ ವರ್ಷ ಏನಾದರೂ ಒಂದೊಂದು ಕೊಡುಗೆ ನೀಡಿಕೊಂಡು ಬಂದಿದ್ದಾರೆ. ಕಳೆದ ವರ್ಷವೂ ಈ ಶಾಲೆಯಲ್ಲಿ ಓದಿದ ಮಕ್ಕಳಿಗೆ ಟ್ರ್ಯಾಕ್ ಸೂಟ್ ವಿತರಣೆ ಮಾಡಿದ್ರು. ಇಂದು ಅವರ ಹುಟ್ಟುಹಬ್ಬಕ್ಕೆ ಪತ್ನಿ ಜೊತೆ ಸೇರಿ ಸರ್ಕಾರಿ ಶಾಲೆಯಲ್ಲಿ ಓದುವ ಬಡ ಮಕ್ಕಳಿಗೆ ಟ್ರ್ಯಾಕ್ ಸೂಟ್ ವಿತರಣೆ ಮಾಡಿ ಸಿಹಿ ತಿನಿಸುವ ಮೂಲಕ ಆಚರಣೆ ಮಾಡಿಕೊಂಡಿದ್ದಾರೆ.
ಈ ದಿನ 58ನೇ ಹುಟ್ಟುಹಬ್ಬ ಸಮಾರಂಭ. ಈ ದಿನ ಟ್ರಾಕ್ ಸೂಟ್ ಈ ಥರ ಸರ್ಕಾರಿ ಮಕ್ಕಳಿಗೆ ಕೊಡಬೇಕು ಅನ್ನೋ ಐಡಿಯಾ ನನಗಿರಲಿಲ್ಲ. ಹುಟ್ಟಹಬ್ಬ ಮಾಮೂಲಿಯಾಗಿ ಮನೆಗೆ ಕೇಕ್ ಮಾಡ್ಕೊಳ್ಳೋದು, ನೆಂಟರು ಕರೆಯೋದು, ಅಡುಗೆ ಮಾಡೋದು ಏನೋ ಮಾಡ್ಕೊತಾ ಇದ್ವಿ. ಹೋದ ವರ್ಷ ಚಿಕ್ಕಬಳ್ಳಾಪುರದಲ್ಲಿ ಹಿಂಗೆ ನಮ್ಮ ಸಹೋದರರು ಯಾರೋ ಸಿಕ್ಕಿದ್ರು, ಅವ್ರ ಹೆಸ್ರು ಅರುಣ್ ಅಂತ. ಅವ್ರನ್ನ ಈ ಥರ ನಾಳೆ ನಾಳೆದು ಹುಟ್ಟುಹಬ್ಬ ಐತೆ, ಏನು ಮಾಡೋದು ಅಂದರೆ ಅವ್ರು ನಂಗೊಂದು ಐಡಿಯಾ ಕೊಟ್ಟರು. ಈ ಥರ ನಿಮ್ಮೂರಲ್ಲಿ ಅಣಕನೂರಲ್ಲಿ ಸ್ಕೂಲ್ ಹುಡುಗರಿಗೆ ಟ್ರಾಕ್ ಸೂಟ್ ಕೊಡ್ರಿ, ಬುಧವಾರ ಶನಿವಾರಕ್ಕೆ ಮಾಮೂಲಿ ನಿಮ್ಮದೇ ಯೂನಿಫಾರ್ಮ್ ಇರ್ತೈತೆ ವರ್ಷದುದ್ದಕ್ಕೂ ಅಂಥೇಳಿ ಒಂದು ಐಡಿಯಾ ಕೊಟ್ಟರು. ಹೋದ ವರ್ಷದಿಂದ ಪ್ರತಿ ವರ್ಷವೂ ಇದು ಎರಡನೇ ವರ್ಷ, ನಾವು ಇರೋವರೆಗೂ ಸಾಯೋವರೆಗೂ ಆಗಲಿ ಎಷ್ಟು ವರ್ಷ ಆಗ್ತದೆ ಅಷ್ಟು ವರ್ಷವೂ ತಪ್ಪದಿರ ಟ್ರಾಕ್ ಸೂಟು ಕೊಡ್ತೀವಿ. ಇದ್ರ ಜೊತೆಗೆ ಶಾಲೆ ಸ್ವಲ್ಪ ಇನ್ನೂ ಅಭಿವೃದ್ಧಿ ಆಗಬೇಕು. ಕೊಡ್ತಾ ಇರೋದು ಇದೇನು ದೊಡ್ಡದಲ್ಲ, ನಮಗೆ ಇನ್ನೂ ಜಾಸ್ತಿ ಇಂಪ್ರೂವ್ಮೆಂಟ್ ಮಾಡ್ಬೇಕು ಶಾಲೆನ. ಇಲ್ಲಿ ಹುಡುಗರು ಆಡೋದಕ್ಕೆ ಪ್ಲೇಯಿಂಗ್ಗೆ ಏನೇನು ಬೇಕೋ ಅವೆಲ್ಲ ತಂದು ಕೊಡ್ತೀವಿ. ಆಮೇಲೆ ಬುಕ್ಕು, ಪೆನ್ಸಿಲು, ಬ್ಯಾಗು, ಅವ್ರಿಗೆ ಓದೋದಕ್ಕೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆ ಪ್ರತಿ ವರ್ಷವೂ ಮಾಡ್ತೀವಿ.
ಸರ್ಕಾರಿ ಶಾಲೆ ಅಂತ ಮೂಗು ಮುರಿಯುವ ಇಂತಹ ಕಾಲದಲ್ಲಿ ಯಾವುದೇ ಖಾಸಗಿ ಶಾಲೆಗೆ ಟಕ್ಕರ್ ನೀಡುವಂತೆ ಅನಂತಕುಮಾರ್ ಅವರು ತಮ್ಮ ಹುಟ್ಟುಹಬ್ಬಕ್ಕೆ ಹೈ ಕ್ವಾಲಿಟಿ ಟ್ರ್ಯಾಕ್ ಸೂಟ್ ವಿತರಣೆ ಮಾಡಿ ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆ ವ್ಯಕ್ತವಾಗಿದೆ.
ಸ್ಕೂಲ್ ಸರ್ಕಾರಿ ಶಾಲಾ ಮಕ್ಕಳು ಸ್ಕೂಲ್ ಬಂದರೆ ಬಡ ಮಕ್ಕಳು ಬರೋದು, ಒಂದೇ ಥರ ಕಲರ್ ಬಟ್ಟೆ ಹಾಕ್ಕೊಂಬರೋದು ಚೆನ್ನಾಗಿರಲ್ಲ. ಅವ್ರು ವೆರೈಟಿ ವೆರೈಟಿ ಹಾಕ್ಕೊಂಬರ್ತಾರೆ. ಅದಕ್ಕೋಸ್ಕರ ಅದನ್ನು ನೋಡಿ ನಮ್ಮ ಚಿಕ್ಕಪ್ಪ ಅವರು, ಅನಂತ್ ಕುಮಾರ್ ಆದಂಥ ನಮ್ಮ ಚಿಕ್ಕಪ್ಪ ಅವರು, ಎಲ್ಲ ಮಕ್ಕಳು ಒಂದೇ ಥರ ಇರಲಿ ಅಂತ ಹೇಳ್ಬಿಟ್ಟು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಅಣಕನೂರಲ್ಲಿ ಎಲ್ಲ ಬಡ ಮಕ್ಕಳಿಗೂ ಟ್ರ್ಯಾಕ್ ಶೂಟ್ ವಿತರಣೆ ಮಾಡಿದ್ದಾರೆ ಅವ್ರ ಹುಟ್ಟುಹಬ್ಬದ ಅಂಗವಾಗಿ. ಮಕ್ಕಳಿಗೆ ನಾವು ಭೇದ ಭಾವ ಇಲ್ಲ, ಎಲ್ಲ ಒಂದೇ ಅನ್ನೋ ಒಂದು ವಾಕ್ಯ ಮಕ್ಕಳಲ್ಲಿ ಬರುತ್ತೆ. ಅವ್ರು ಕಲರ್ ಡ್ರೆಸ್ ಹಾಕೊಂಬಂದು ಚೆನ್ನಾಗಿರೋದು ಹಾಕೊಂಬಂದಿರ್ತಾರೆ ಕೆಲವು ಮಕ್ಕಳು, ಇನ್ನು ಕೆಲವು ಮಕ್ಕಳು ಚೆನ್ನಾಗಿರೋಲ್ಲ, ಕೊಳೆ ಆಗಿರ್ತದೆ. ಅವಾಗ ನೋಡೋ ಹುಡುಗ ಚೆನ್ನಾಗಿದ್ದಾನೆ ಅಂತ ಇದು ಭೇದ ಭಾವ ಇಲ್ದಿರ ಎಲ್ಲ ಮಕ್ಕಳು ಒಂದೇ ರೀತಿ ಇರಲಿ ಅಂತ ಹೇಳ್ಬಿಟ್ಟು ಟ್ರ್ಯಾಕ್ ಶೂಟ್ ಅನ್ಕೊಟ್ರೆ ಅವಾಗ ಬುಧವಾರ ಶನಿವಾರ ಎಲ್ಲ ಮಕ್ಕಳು ಒಂದೇ ಥರ ಟ್ರ್ಯಾಕ್ ಶೂಟ್ ಹಾಕೊಂಬಂದು ತುಂಬ ಚೆನ್ನಾಗಿರುತ್ತೆ.
ಈ ವೇಳೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಸಿಬ್ಬಂದಿ ಮತ್ತು ಅಣಕನೂರು ಗ್ರಾಮಸ್ಥರು ಸೇರಿ ಅನಂತಕುಮಾರ್ ಅವರಿಗೆ ಸನ್ಮಾನಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಅಣಕನೂರು ಗ್ರಾಮದ ರಾಮಯ್ಯ, ಶಾಲೆಯ ಮುಖ್ಯ ಶಿಕ್ಷಕ ರಾಘವೇಂದ್ರ, ರಾಜಗೋಪಾಲ್, ಹರೀಶ್, ಬಿಎನ್ ಶೇಖರ್, ಸುನೀಲ್, ಆವಲರೆಡ್ಡಿ, ಅಬಕಾರಿ ಗಂಗಣ್ಣ, ಡೈರಿ ವೆಂಕಟೇಶ ಹಾಗೂ ಶಾಲೆಯ ಮಕ್ಕಳು ಇದ್ದರು. Praveen, CTV news, Chikkaballapur.